ಉತ್ತರ ಕರ್ನಾಟಕದ ಬೃಹತ್ ನೀರಾವರಿ ಯೋಜನೆ ಆದಂಥ krishna ಮೇಲ್ದಂಡೆ ಯೋಜನೆಯ ಹಂತ ಮೂರು ಇದೀಗ ಕಳೆದ ಒಂದು ದಶಕಗಳಿಂದಲೂ ಸಹಿತ ನಿರೀಕ್ಷಿತ ಪ್ರಮಾಣದಲ್ಲಿ ಯೋಜನೆ ವೇಗ ಕಾಣಿಕೊಳ್ಳಲಾರದೇ ಆಮೆಗತಿ ಹಿಡಿದಿದೆ ಅಂತ ಹೇಳ್ಬೋದು. ಸರ್ಕಾರದ ಒಂದು ಇಚ್ಛಾಶಕ್ತಿ ಕೊರತೆಯಿಂದಾಗಿ ಬರುವ ಆಳುವ ಎಲ್ಲ ಸರ್ಕಾರಗಳು ಕೇವಲ ಮೂಗಿಗೆ ತುಪ್ಪ ಸವರುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆಯೇ ಈ ಯೋಜನೆಯ ಬಹುಮುಖ್ಯವಾಗಿರ್ತಕ್ಕಂಥದ್ದು ಸಿಬ್ಬಂದಿಯ ಒಂದು ನೇಮಕ. ಆ ಸಿಬ್ಬಂದಿ ನೇಮಕದಲ್ಲಿ ಸಹಿತ ಬಹಳಷ್ಟು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ನಾವೀಗ ಬಾಗಲಕೋಟೆಯಲ್ಲಿರ್ತಕ್ಕಂಥ ಪುನರ್ವಸತಿ, ಪುನರ್ನಿರ್ಮಾಣ ಹಾಗೂ ಭೂ ಸ್ವಾಧೀನ ಆಯುಕ್ತರ ಒಂದು ಕಚೇರಿ ಹತ್ರ ಇದ್ದೇವೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ಕಚೇರಿಯಲ್ಲಿ ಈ ಕಚೇರಿ ವ್ಯಾಪ್ತಿಗೆ ಬರುವಂತಹ ಬಾಗಲಕೋಟೆ, ವಿಜಯಪುರ, ಯಾದಗಿರಿ, ಕೊಪ್ಪಳ, ಗದಗ ಹೀಗೆ ಸುಮಾರು ಆರೇಳು ಜಿಲ್ಲೆಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಕಾ ಆಯುಕ್ತರ ಕಾರ್ಯಾಲಯ ಕಾರ್ಯನಿರ್ವಹಿಸ್ತಕ್ಕಂಥದ್ದು. ಇಲ್ಲಿ ಒಟ್ಟು ಎಂಟುನೂರ ಐವತ್ತೈದು ಹುದ್ದೆಗಳಿದ್ದು, ಈ ಪೈಕಿ ಮುನ್ನೂರ ಅರವತ್ತೈದು ಹುದ್ದೆಗಳು ಭರ್ತಿಯಾಗಿದ್ದರೆ ನಾಲ್ಕುನೂರ ತೊಂಬತ್ತು ಹುದ್ದೆಗಳು ಖಾಲಿ ಇರತಕ್ಕಂಥದ್ದು. ಮುಖ್ಯವಾಗಿ ಈ ಒಂದು ಆಯುಕ್ತರ ಕಚೇರಿಯಲ್ಲಿ ಆಯುಕ್ತರ ಹುದ್ದೆ ಖಾಲಿ ಇರ್ತಕ್ಕಂಥ, ಕಳೆದ ಶಿವಯೋಗಿ ಕಳಸದವರು ಸೇವಾ ನಿವೃತ್ತಿ ಹೊಂದಿದ ನಂತರ ಆ ಹುದ್ದೆ ಖಾಲಿ ಇರ್ತಕ್ಕಂಥದ್ದು. ಇದೀಗ ಪ್ರಭಾರದ ಮೇಲೆ ಆಯುಕ್ತರ ಹುದ್ದೆ ನಡೆದಿರ್ತಕ್ಕಂಥದ್ದು. ಹಾಗೆಯೇ ಬಹುಮುಖ್ಯವಾಗಿ ಒಂದು ಪುನರ್ವಸತಿ ಅಧಿಕಾರಿಗಳಾಗಿರ್ಬೋದು, ಹಾಗೆ ವಿಶೇಷ ತಹಸೀಲ್ದಾರ್ ಹುದ್ದೆಗಳಾಗಿರ್ಬೋದು, ಬಹುತೇಕ ಹುದ್ದೆಗಳು ಖಾಲಿಯಾಗಿರ್ತಕ್ಕಂಥದ್ದು. ಒಂದು ಹೇಳೋದ ಹೇಳೋದಾತಂತಂದರೆ ಸಹಾಯಕ ಅಭಿಯಂತರರು ಸುಮಾರು ಐವತ್ತ್ಮೂರು ಹುದ್ದೆಗಳು ಇದ್ದು, ಈ ಪೈಕಿ ಕೇವಲ ಹದಿನೇಳು ಐವತ್ಮೂರರ ಪೈಕಿ ಒಂಬತ್ತು ಹುದ್ದೆಗಳು ಭರ್ತಿಯಾಗಿದ್ದರೆ ನಲವತ್ನಾಲ್ಕು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಅಂದರೆ ಈ ಒಂದು ಆಯುಕ್ತರ ಕಚೇರಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹುದ್ದೆಗಳ ಪೈಕಿ ಶೇಕಡ ಐವತ್ತೇಳು ಪಾಯಿಂಟ್ ಮೂವತ್ತೊಂದರಷ್ಟು ಹುದ್ದೆಗಳು ಖಾಲಿ ಇದ್ದರೆ ಕೇವಲ ನಲವತ್ತೆರಡು ಪಾಯಿಂಟ್ ಅರವತ್ತೊಂದರಷ್ಟು ಹುದ್ದೆಗಳು ಮಾ ಅರವತ್ತೊಂಬತ್ತರಷ್ಟು ಹುದ್ದೆಗಳು ಮಾತ್ರ ಭರ್ತಿಯಾಗಿರ್ತಕ್ಕಂಥದ್ದು. ಹುದ್ದೆಗಳನ್ನು ಭರ್ತಿ ಮಾಡಿದರೆ ಈ ಒಂದು ಭೂ ಸ್ವಾಧೀನ, ಭೂ ಪುನರ್ನಿರ್ಮಾಣ, ಪುನರ್ವಸತಿಗೆ ಅನುಕೂಲ ಆಗುತ್ತೆ. ಆದರೆ ಕಳೆದ ಹಲವು ವರ್ಷಗಳಿಂದ ಹಿಂದಿನ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಆ ನಂತರದಲ್ಲಿ ಬಂದಿರತಕ್ಕಂಥ ಜೆ ಡಿ ಎಸ್ ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಆಗಿರ್ಬೋದು, ಹಾಗೆಯೇ ಬಿ ಜೆ ಪಿ ಸರ್ಕಾರ, ಈ ಸದ್ಯದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ, ಎಲ್ಲ ಸರ್ಕಾರಗಳು ಕೇವಲ ಚುನಾವಣೆಯ ಸಂದರ್ಭದಲ್ಲಿ ಈ ಒಂದು krishna ಮೇಲ್ದಂಡೆ ಯೋಜನೆಯನ್ನು ಪ್ರಚಾರದ ಸರಕನ್ನಾಗಿ ಮಾಡ್ಕೊಳ್ತಾ ಇದ್ದಾರೆ ವಿನಃ, ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ನಿರೀಕ್ಷಿತ ಪ್ರಮಾಣದ ಅನುದಾನವಾಗಲಿ ಮತ್ತು ಇತರೆ ಸಿಬ್ಬಂದಿ ನೇಮಕವಾಗಲಿ ಮಾಡಲಿಕ್ಕೆ ಇಲಾಖೆ ಸರ್ಕಾರ ಮುಂದಾಗದೇ ಇರತಕ್ಕಂಥದ್ದು. ಅಂದರೆ ಈ ಒಂದು krishna ಮೇಲ್ದಂಡೆ ಹಂತ ಮೂರನ್ನು ಮುಕ್ತಾಯಗಿ ಆಲ್ಮಟ್ಟಿ ಜಲಾಶಯದ ಎತ್ತರವನ್ನು ಹೆಚ್ಚಿಸಿ ನಮ್ಮ ಪಾಲಿನ ನೀರನ್ನು ಬಳಕೆ ಮಾಡಿಕೊಳ್ಬೇಕಾದ್ರೆ ಬಾಗಲಕೋಟೆ ಜಿಲ್ಲೆಯ ಸುಮಾರು ಬಾಗಲಕೋಟೆ ಜಿಲ್ಲೆಯ ಸುಮಾರು ಒಂದು ಲಕ್ಷ ಮೂವತ್ತೆರಡು ಸಾವಿರ ಎಕರೆ ಭೂಮಿಯನ್ನು ವಶಪಡಿಸಿಕೊಳ್ಬೇಕಾಗಿದೆ. ಹಾಗೆಯೇ ಸಂಪೂರ್ಣವಾಗಿ ಮುಳುಗಡೆ ಆಗ್ತಕ್ಕಂಥ ಇಪ್ಪತ್ತು ಗ್ರಾಮಗಳನ್ನು ಸ್ವಾಧೀನಪಡಿಸಿಕೊಂಡು ಅವುಗಳಿಗೆ ಪುನರ್ವಸತಿ ಮತ್ತು ಪುನರ್ನಿರ್ಮಾಣ ಕಾರ್ಯವನ್ನು ಮಾಡಬೇಕಾಗಿದೆ. ಆದರೆ ಇನ್ನೂ ಕೂಡ ಕೇವಲ ವ ಇಲ್ಲಿವರೆಗೆ ಕೇವಲ ಇಪ್ಪತ್ತೆಂಟು ಸಾವಿರ ಎಕರೆ ಮಾತ್ರ ಭೂ ಸ್ವಾಧೀನ ಆಗಿದ್ದು, ಇನ್ನೂ ಒಂದು ಲಕ್ಷ ನಾಲ್ಕು ಸಾವಿರ ಎಕರೆ ಭೂ ಸ್ವಾಧೀನ ಆಗಿ ಕೆಬಿದಿಲಿನ ವಶಕ್ಕೆ ಕೊಡಬೇಕಾಗಿದೆ. ಒಟ್ಟಾರೆಯಾಗಿ ಹೇಳೋದಾದರೆ krishna ಮೇಲ್ದಂಡೆ ಯೋಜನೆ ಹಂತ ಮೂರು ನಿರೀಕ್ಷಿತ ಪ್ರಮಾಣದಲ್ಲಿ ವೇಗವನ್ನು ಕಾಣ್ತಾ ಇಲ್ಲ. ಈ ಬಗ್ಗೆ ಕಾಂಗ್ರೆಸ್ನವರು ಪಾದಯಾತ್ರೆ ಮಾಡಿದ್ದಾಯಿತು, ಬಿ ಜೆ ಪಿಯವರು ವಾರ್ಷಿಕ ಇಪ್ಪತ್ತು ಸಾವಿರ ರೂಪಾಯಿ ಕೋಟಿ ಕೊಡ್ತೀವಿ ಅನ್ನುವಂಥ ಭರವಸೆಯು ಮುಗಿದಿದ್ದಾಯಿತು. ಇದೀಗ ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಸಿದ್ದರಾಮಯ್ಯನವರು ಬಾಗಲಕೋಟೆ ಜಿಲ್ಲೆಯ ಆ ಬಾದಾಮಿ ತಾಲೂಕಿನಲ್ಲಿ ಐದು ಬಾದಾಮಿ ಕ್ಷೇತ್ರಕ್ಕೆ ಐದು ವರ್ಷ ಶಾಸಕರಾಗಿದ್ದರು. ಅವರಿಗೆ ಇಲ್ಲಿಯ ಜನರ ಚಾತಕ ಪಕ್ಷಿಯಂತೆ ಈ ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನ ಕಾಯ್ತಾ ಇರ್ತಕ್ಕಂಥದ್ದು ಗೊತ್ತಿದ್ದರೂ ಸಹಿತ ಈ ಈ ಒಂದು ಸರ್ಕಾರ ಬಂದು ಒಂದು ವರ್ಷ ಆದರೂ ಸಹಿತ ಯಾವುದೇ ರೀತಿಯಾದಂಥ ವೇಗವನ್ನು ಕಾಣ್ತಾ ಇಲ್ಲ, ಭೂಸ್ವಾಧೀನ ಪ್ರಕ್ರಿಯೆ ಮುಂದುವರಿತಾ ಇಲ್ಲ, ಆಮೆಗತಿ ಹಿಡಿದಿದೆ ಅಂತ ಹೇಳ್ಬೋದು. ಇದರಿಂದ ಉತ್ತರ ಕರ್ನಾಟಕದ ಬೃಹತ್ ನೀರಾವರಿ ಯೋಜನೆಗೆ ಭಾರಿ ಹಿನ್ನಡೆ ಆಗಿದೆ ಅಂತಲೇ ಹೇಳ್ಬೋದು. ಅಶೋಕ್ ಶೆಟ್ಟರ್, Vijayavani, Bagalkot.